ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ಗಮನಿಸಿ. ನಾನು ಕಳೆದ ತರಗತಿಯಲ್ಲಿ ಆಗಲೇ ಈ ಒಂದು ಚಿತ್ರದಲ್ಲಿರ್ತಕ್ಕಂಥ ವ್ಯಕ್ತಿ ಅಥವಾ ಮಹಿಳೆಯ ಒಂದು ಪರಿಚಯವನ್ನು ನಿಮಗೆ ಹೇಳಿದ್ದೆ. ಇವರು ಮಾಲತಿ ಹೊಳ್ಳ ಅಂತಕ್ಕಂಥವ್ರು. ಮಾಲತಿ ಹೊಳ್ಳ ಮೂಲತಃ ಉಡುಪಿಯವರು. ಉಡುಪಿಯಿಂದ ಅಂದರೆ ಇವರ ತಂದೆ ಹೋಟೆಲ್ ಬಿಸ್ನೆಸ್ಗೋಸ್ಕರನ ಬೆಂಗಳೂರಿಗೆ ಬರ್ತಾರೆ. ತಂದೆ ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಈ ದಂಪತಿಗಳ ನಾಲ್ಕನೇ ಮಗುವಾಗಿ ಮಾಲತಿ ಹೊಳ್ಳವರು ಜನಿಸ್ತಾರೆ. ಇವರ ಒಂದು ಬಗ್ಗೆ ನಾವು ಕಳೆದ ತರಗತಿಯಲ್ಲಿ ಇಲ್ಲೇ ತನಕ ವಿವರಣೆಯನ್ನು ತಿಳ್ಕೊಂಡಿದ್ವಿ. ಮಾಲತಿ ಹೊಳ್ಳರವರ ಸಾಧನೆಯ, ಜೀವನದ ಸಾಧನೆಯ ಒಂದು ವ್ಯಕ್ತಿ ಚಿತ್ರಣವನ್ನ ಮುಂದುವರೆದ ಭಾಗದ ಬಗ್ಗೆ ಈ ದಿನದ ತರಗತಿಯಲ್ಲಿ ತಿಳ್ಕೊಳ್ಳೋಣ ಮಕ್ಕಳೇ. ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಹಾಗೆ ಈ ದಿನ ತೆಗೆದುಕೊಂಡಿರುವ ತರಗತಿ ಆರನೆಯ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ಎದೆಗುಂದದ ಧೀರರು ಗದ್ಯ. ಈ ಗದ್ಯದ ಮುಂದುವರೆದ ಭಾಗದ ಬಗ್ಗೆ ಈ ದಿನದ ತರಗತಿಯಲ್ಲಿ ತಿಳಿಯೋಣ. ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಿಸಿದಂತೆ ಪುನರಾವರ್ತನೆ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಿಸಿದ ಉತ್ತರದ ಬಗ್ಗೆ ತಿಳಿಯೋಣ ಮಕ್ಕಳೇ. ಮಾಲತಿ ಹೊಳ್ಳಾರ ಬದುಕಿನ ಸತ್ಯದ ಸಂಗತಿಯನ್ನು ನೀಡುವ ಸಂದೇಶ ಯಾವುದು? ಅಂದ್ರೆ ಆ ಮಾಲತಿ ಹೊಳ್ಳಾರವರ ಬಗ್ಗೆ ಬದುಕಿನ ಒಂದು ಸತ್ಯ ಹೇಗಿರುತ್ತೆ ಅಂತಕ್ಕಂಥ ಸಂಗತಿಯನ್ನು ನೀಡ್ತಕ್ಕಂಥ ಒಂದು ಸಂದೇಶ, ಮೆಸೇಜ್ ಯಾವುದು ಅಂತ. ಯಾವುದು ಅಂದ್ರೆ, ಎಲ್ಲ ಬಾಗಿಲುಗಳು ಮುಚ್ಚಿದರೂ ಎಲ್ಲೋ ಒಂದು ಸಣ್ಣ ಕಿಂಡಿಯಿಂದ ಬೆಳಕು ಹರಿಯುತ್ತದೆ ಅಂತಕ್ಕಂಥದ್ದು ಮಾಲತಿ ಹೊಳ್ಳಾರವರ ಸತ್ಯದ ಬದುಕನ್ನು ನೀಡುವಂತಹ ಸಂಗತಿಯ ಸಂದೇಶವಾಗಿದೆ. ಮಾಲತಿ ಹೊಳ್ಳರವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಮಾಲತಿ ಹೊಳ್ಳರವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು, ಹುಟ್ ಹುಟ್ಟಿದರು ಅಂತ. ಮಾಲತಿ ಹೊಳ್ಳಾರವರು ಉಡುಪಿ ಜಿಲ್ಲೆಯ ಮಣ್ಣೂರು ಗ್ರಾಮದಲ್ಲಿ ಜುಲೈ ಆರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಜನಿಸಿದರು. ಮಾಲತಿ ಹೊಳ್ಳರವರು ಉಡುಪಿ ಜಿಲ್ಲೆಯ ಮಣ್ಣೂರು ಗ್ರಾಮದಲ್ಲಿ ಜುಲೈ ಸಿಕ್ಸ್ ನೈನ್ಟೀನ್ ಫಿಫ್ಟಿ ಏಯ್ಟರಲ್ಲಿ ಜನಿಸಿದರು. ನಂತರ ಮಕ್ಕಳೇ, ಮಾಲತಿ ಹೊಳ್ಳರವರ ತಂದೆ ತಾಯಿಯ ಹೆಸರೇನು? ಇವರ ತಂದೆ ತಾಯಿಯ ಹೆಸರು, ಮಾಲತಿ ಹೊಳ್ಳರವರ ತಂದೆಯ ಹೆಸರು ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಇಷ್ಟು ಪುನರಾವರ್ತನೆಗೆ ಸಂಬಂಧಿಸಿದ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಿಸಿದ ಉತ್ತರಗಳು. ಮಾಲತಿ ಹೊಳ್ಳರವರ ಬಗ್ಗೆ ಕಳೆದ ತರಗತಿಯಲ್ಲಿ ನಾವು ಅಂದರೆ ಮಾಲತಿ ಹೊಳ್ಳರವರು ಮೂಲತಃ ಉಡುಪಿ ಜಿಲ್ಲೆಯ ಮಣ್ಣೂರು ಗ್ರಾಮ ಅಂತಕ್ಕಂತಹ ಸ್ಥಳದಲ್ಲಿ ಹುಟ್ಟುತ್ತಾರೆ. ಅಂದರೆ ಇವರು ತಂದೆ ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಮೂಲತಃ ಉಡುಪಿಯವರು. ಅಂದರೆ ಹೋಟೆಲ್ನ ಒಂದು ಬಿಸ್ನೆಸ್ಗೋಸ್ಕರ ಬೆಂಗಳೂರಿಗೆ ಬರ್ತಾರೆ. ಇವರು ಮಾಲತಿ ಹೊಳ್ಳರವರು ಜುಲೈ ಆರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೃಷ್ಣಮೂರ್ತಿ ಹೊಳ್ಳ ಮತ್ತು ಪದ್ಮಾವತಿಯ ದಂಪತಿಯ ನಾಲ್ಕನೇ ಮಗುವಾಗಿ ಹುಟ್ಟುತ್ತಾರೆ. ಇಷ್ಟು ತನಕ ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಅದರ ಮುಂದುವರೆದ ಭಾಗದ ಬಗ್ಗೆ ಈಗ ತಿಳ್ಕೊಳ್ಳೋಣ. ದುರದೃಷ್ಟವಶಾತ್ ಅಂದರೆ ಮಾಲತಿ ಹೊಳ್ಳರವರು ದುರದೃಷ್ಟವಶಾತ್ ಒಂದು ವರ್ಷದ ಮಗು ಮಾಲತಿಗೆ ಪೋಲಿಯೋ ಆಗಿದ್ದರಿಂದ ಮಗುವನ್ನು ಚೆನ್ನೈನಲ್ಲಿರುವ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಎಂಬ ಪುನರ್ವಸತಿ ಕೇಂದ್ರಕ್ಕೆ ಚಿಕಿತ್ಸೆಗೆ ಚಿಕಿತ್ಸೆಗಾಗಿ ಸೇರಿಸಿದರು. ಆಕೆಯ ಬಾಲ್ಯದ ಬಹುಭಾಗ ಅಲ್ಲಿಯೇ ಕಳೆಯಿತು. ದೇಹದ ನರಗಳೆಲ್ಲ ಚೆಂಡಿನಂತೆ ಒಂದುಗೂಡುವುದು ಇವರ ಕಾಯಿಲೆಯ ಸ್ವರೂಪ. ಇದನ್ನು ತಪ್ಪಿಸಲು ಪ್ರತಿ ಆರು ತಿಂಗಳಿಗೊಮ್ಮೆ ಮಾಲತಿಗೆ ಶಸ್ತ್ರಚಿಕಿತ್ಸೆ ಆಗುತ್ತಿತ್ತು. ಇಂತಹ ಮೂವತ್ತೆರಡು ಶಸ್ತ್ರ ಶಸ್ತ್ರಚಿಕಿತ್ಸೆಗಳನ್ನು ಅವರು ಎದುರಿಸಿದರು. ಆದಾಗ್ಯೂ ಪ್ರತಿ ಪರೀಕ್ಷೆಯಲ್ಲೂ ಮಾಲತಿ ತರಗತಿಗೆ ಪ್ರಥಮಳಾಗಿರುತ್ತಿದ್ದಳು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಂಗಳೂರಿಗೆ ಹಿಂತಿರುಗಿದ ನಂತರ ಮಹಾರಾಣಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ತಂದೆಯ ಪ್ರೋತ್ಸಾಹದ ನುಡಿಗಳು ಮಾಲತಿಗೆ ಧೈರ್ಯ ನೀಡಿದವು. ಅದೇ ವರ್ಷ ಅಂತಾರಾಷ್ಟ್ರೀಯ ಅಂಗವಿಕಲರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಚಿನ್ನದ ಪದಕ, ಎರಡು ಬೆಳ್ಳಿಯ ಪದಕಗಳನ್ನು ಗಳಿಸಿದ ಮಾಲತಿ ಹೊಳ್ಳ ಸಾಧನೆಯ ಹಾದಿಯಲ್ಲಿ ಮುಂದುವರೆದರು. ನೋಡಿ ಮಕ್ಕಳೇ, ದುರದೃಷ್ಟವಶಾತ್ ಆ ಮಾಲತಿ ಹೊಳ್ಳರವರು ಕೃಷ್ಣಮೂರ್ತಿ ಹೊಳ್ಳ ಮತ್ತು ಪದ್ಮಾವತಿ ಹೊಳ್ ಪದ್ಮಾವತಿಯವರಿಗೆ ನಾಲ್ಕನೇ ಮಗುವಾಗಿ ಜನಿಸಿದ ನಂತರ ಇನ್ನು ಪುಟ್ಟ ಹುಡುಗಿ ಒಂದು ವರ್ಷದ ಮಗು ಇದ್ದಾಗ ಮಾಲತಿ ಹೊಳ್ಳರವರಿಗೆ ಪೋಲಿಯೋ ಆಗುತ್ತೆ. ಪೋಲಿಯೋ ಅಂತಕ್ಕಂಥ ಕಾಯಿಲೆ ಬರುತ್ತೆ. ಆಗ ಆ ಮಗುವನ್ನ ಅಂದರೆ ಮಾಲತಿ ಹೊಳ್ಳರವನ್ನ ಚೆನ್ನೈನಲ್ಲಿರುವಂತಹ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಅಂತಕ್ಕಂತಹ ಪುನರ್ವಸತಿ ಕೇಂದ್ರಕ್ಕೆ, ಅಂದರೆ ಅಲ್ಲೇ ಸ್ಟೇ ಆಗೋದು, ಲೈಕ್ ರೆಸಿಡೆನ್ಸಿಯಲ್ ಥರ, ಅಂದರೆ ಆ ಮೆಡಿಸ್ ಶಸ್ತ್ರಚಿಕಿತ್ಸೆ ಫುಲ್ ಕಂಪ್ಲೀಟ್ ಆಗೋ ತನಕ ಆ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಅಂತಕ್ಕಂಥದ್ದು ಚೆನ್ನೈನಲ್ಲಿರ್ತಕ್ಕಂಥ ಒಂದು ಆ ಒಂದು ಕೆ ಪುನರ್ವಸತಿ ಕೇಂದ್ರಕ್ಕೆ ಚಿಕಿತ್ಸೆಗೆ ಟ್ರೀಟ್ಮೆಂಟ್ಗೋಸ್ಕರ ಆ ಮಗುವನ್ನು ತಗೊಂಡೋಗಿ ಅಲ್ಲಿ ಸೇರಿಸ್ತಾರೆ. ಆಕೆಯ ಬಾಲ್ಯದ ಬಹುಭಾಗ ಅಂದರೆ ಆ ಚೈಲ್ಡ್ಹುಡ್ ಅಂತಕ್ಕಂಥದ್ದು ಅನ್ ಮುಕ್ಕಾಲು ಭಾಗ ಆ ಒಂದು ದತ್ತಾತ್ರೇಯ ಮೆಡಿಕಲ್ ಸೆಂಟರ್ನಲ್ಲೇ ಕಳೆಯುತ್ತೆ. ನಂತರ ಆ ಒಂದು ಕಾಯಿಲೆಯ ಸ್ವರೂಪ ಅಂದರೆ ಮಾಲತಿ ಹೊಳ್ಳರವರಿಗೆ ಇದ್ದಂಥ ಪೋಲಿಯೋ ಕಾಯಿಲೆಯ ಸ್ವರೂಪ ಹೇಗೆ ಅಂದರೆ ದೇಹದಲ್ಲಿರ್ತಕ್ಕಂಥ ಎಲ್ಲ ನರಗಳು ಚೆಂಡಿನ ರೂಪದಲ್ಲಿ ಅಂದರೆ ಬಾಲ್ ಥರ ಒಂದುಗೂಡೋದು, ಉಂಡೆ ಆಗೋದು ಇವ್ರ ಕಾಲೆಯ ಕಾಯಿಲೆಯ ಸ್ವರೂಪ ಆಗುತ್ತೆ. ಹೇಗಪ್ಪ ಅಂದರೆ ಪ್ರತಿ ಇವ್ರ ದೇಹದ ಭಾಗದಲ್ಲಿರ್ತಕ್ಕಂತಹ ನರಗಳೆಲ್ಲ ಚೆಂಡಿನ ರೂಪದಲ್ಲಿ ದುಂಡು ದುಂಡಿಗೆ ಆಗುವಂಥದ್ದು ಇವ್ರ ಕಾಯಿಲೆಯ ಸ್ವರೂಪ. ಇದನ್ನು ತಪ್ಪಿಸೋದಕ್ಕೋಸ್ಕರ ಪ್ರತಿ ಆರು ತಿಂಗಳಿಗೊಮ್ಮೆ every six month once Malathi ಹೊಳ್ಳರವರಿಗೆ ಚಿಕಿತ್ಸೆ ಅಂತಕ್ಕಂಥದ್ದು, ಟ್ರೀಟ್ಮೆಂಟ್ ಅಂತಕ್ಕಂಥದ್ದು, ಆಪರೇಷನ್ ಅಂತಕ್ಕಂಥದ್ದು ಆಗ್ತಿತ್ತು. ಇದರಿಂದ ಇದೇ ರೀತಿ ಮೂವತ್ತೆರಡು ಶಸ್ತ್ರಚಿಕಿತ್ಸೆಗಳು, ತರ್ಟಿ ಟೂ ಆಪ್ರೇಷನ್ಸು ಆಯಿತು.
ಇವರು ಅದನ್ನು ಫೇಸ್ ಮಾಡಿದ್ರು. ಆದಾಗ್ಯೂ ಸಹ ಇಷ್ಟೆಲ್ಲ ಆಪ್ರೇಷನ್ನು, ಶಸ್ತ್ರಚಿಕಿತ್ಸೆ, ಚೆನ್ನೈನಲ್ಲಿರ್ತಕ್ಕಂಥ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ನಲ್ಲಿ ತಮ್ಮ ಬಾಲ್ಯ ಫುಲ್ಲು ಟ್ರೀಟ್ಮೆಂಟನ್ನು ಪಡ್ಕೊಂಡು ಅಲ್ಲೇ ಆ ಸಮಯವನ್ನು ಕಳೆದಿದ್ರೂ ಸಹ ಇವರು ಪ್ರತಿಯೊಂದು ಎಕ್ಸಾಮ್ನಲ್ಲೂ ಪ್ರತಿಯೊಂದು ಪರೀಕ್ಷೆಯಲ್ಲೂ ಮಾಲತಿ ಹೊಳ್ಳರವರು ಇಡೀ ಕ್ಲಾಸ್ಗೆನೇ, ಇಡೀ ಒಂದು ತರಗತಿಗೆನೇ ಪ್ರಪ್ರಥಮಳಾಗಿ ಫಸ್ಟ್ ರ್ಯಾಂಕ್ ಬರ್ತಾಯಿದ್ರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನೈನ್ಟೀನ್ ಸೆವೆಂಟಿ ಫೈವ್ರಲ್ಲಿ ಬೆಂಗಳೂರಿಗೆ ಹಿಂತಿರುಗಿದ ನಂತರ, ಅಂದರೆ ಚೆನ್ನೈನಿಂದ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ನಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಂಗಳೂರಿಗೆ ವಾಪಸ್ಸನ್ನು ಬಂದಾದಮೇಲೆ ಮಹಾರಾಣಿ ಕಾಲೇಜಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಸೇರ್ತಾರೆ. ನಂತರ ಅವರ ಒಂದು ತಂದೆಯ ಪ್ರೋತ್ಸಾಹದ ನುಡಿಗಳು, ಅಂದರೆ ಎನ್ಕರೇಜ್ ಮಾಡ್ತಕ್ಕಂಥ ಮಾತುಗಳು, ಪ್ರೇರಣೆಯನ್ನು ನೀಡ್ತಕ್ಕಂಥ ಮಾತುಗಳು ಮಾಲತಿ ಹೊಳ್ಳರವರಿಗೆ ಧೈರ್ಯವನ್ನು ತಂದುಕೊಟ್ವು. ಧೈರ್ಯ ಪದ ಪದದ ವಿರುದ್ಧಾರ್ಥಕ ಪದ ಅಧೈರ್ಯ. ಆದರೆ ಇಲ್ಲಿ ಧೈರ್ಯವನ್ನು ತುಂಬಿದ್ರು, ಎನ್ಕರೇಜ್ ಮಾಡಿದ್ರು, ಪ್ರೋತ್ಸಾಹವನ್ನು ನೀಡಿದ್ರು. ಅಧೈರ್ಯ ಕೊಡಲಿಲ್ಲ. ಮಗುವೆ, ನಿನ್ಗೆ ಇಷ್ಟೊಂದು ಕಾಯಿಲೆ ಇದೆ, ಇದರಲ್ಲಿ ನೀನು ಏನು ಮಾಡ್ತೀಯಪ್ಪ, ನೀನು ಓದ್ನ ನಿಲ್ಲಿಸು, ಈ ಥರ ಅಧೈರ್ಯ ಹೇಳಲಿಲ್ಲ, ಧೈರ್ಯ ಹೇಳಿದ್ರು. ಆಪ್ರೇಷನ್ ಆದರೆ ಏನಂತೆ, ನೀನು ಮನ್ಸು ಮಾಡು, ಚೆನ್ನಾಗಿ ಓದು, ಇನ್ನೂ ನೀನು ಅದು ಮಾಡು ಇದು ಮಾಡು ಅಂತ ಹೇಳ್ಬಿಟ್ಟು ಸ್ಫೂರ್ತಿಯನ್ನು ತುಂಬ್ತಾ ಇದ್ರು ಅವ್ರ ತಂದೆ. ಅದೇ ವರ್ಷ ಅಂದರೆ ಸೇಮ್ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ವರ್ಷದಲ್ಲಿ ರಾಷ್ಟ್ರೀಯ ಅಂಗವಿಕಲರ ಕ್ರೀಡಾಕೂಟದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಒಂದು ಹ್ಯಾಂಡಿಕ್ಯಾಪ್ದು ಒಂದು ಕ್ರೀಡಾಕೂಟ ಅಂತಕ್ಕಂಥದ್ದು ನಡೆಯುತ್ತೆ. ಅಲ್ಲಿ ಭಾಗವಹಿಸಿ ಪಾರ್ಟಿಸಿಪೇಟ್ ಮಾಡಿ ಎರಡು ಚಿನ್ನದ ಪದಕ ಮತ್ತು ಎರಡು ಬೆಳ್ಳಿಯ ಪದಕಗಳನ್ನು ಇವರು ಗಳಿಸ್ಕೋತಾರೆ. ಮಾಲತಿ ಹೊಳ್ಳರವರು ಆಗಿನಿಂದ ಮಾಲತಿ ಹೊಳ್ಳರ ಸಾಧನೆಯ ಹಾದಿಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ನಂತರ ಈ ಯಶಸ್ಸು ಅವರಿಗೆ ಕ್ರೀಡೆಗಳ ಬಗ್ಗೆ ಒಲವು ಬೆಳೆಯಲು ಕಾರಣವಾಯಿತು. ಒಮ್ಮೆ ಅಹಮದಾಬಾದಿನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಗಾಲಿ ಕುರ್ಚಿಯ ಓಟದ ಸ್ಪರ್ಧೆಗೆ ಬೇರೆ ಮಹಿಳಾ ಸ್ಪರ್ಧಿಗಳೇ ಇರಲಿಲ್ಲ. ಆಗ ಮಾಲತಿ ಹೊಳ್ಳ ಪುರುಷ ಸ್ಪರ್ಧಿಗಳೊಂದಿಗೆ ಸ್ಪರ್ಧಿಸಬೇಕಾಯಿತು. ಅವರೆಲ್ಲ ಆಗಲೇ ಹೆಸರು ಮಾಡಿದವರು. ಅದ್ಭುತ, ಮಾಲತಿಯೇ ಗೆದ್ದರು. ಒಬ್ಬ ಮಹಿಳೆ ಪುರುಷರನ್ನು ಹಿಮ್ಮೆಟ್ಟಿಸಿ ಬಹುಮಾನ ಪಡೆದಾಗ ಅಭಿನಂದನೆಗಳ ಸುರಿಮಳೆಯೇ ಆಯಿತು. Korea, Denmark, Beijing, Bangkok, Belgium, Birmingham, ಮ್ಯಾಂಚೆಸ್ಟರ್ಗಳಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ, ಏಷ್ಯಾಡ್ ಕ್ರೀಡಾಕೂಟಗಳಲ್ಲಿ ಗಾಲಿ ಕುರ್ಚಿ ಓಟ, ಗುಂಡು ಎಸೆತ, ತಟ್ಟೆ ಎಸೆತ, ಈಟಿ ಎಸೆತ ಸ್ಪರ್ಧೆಗಳಲ್ಲಿ ಮಾಲತಿ ಹೊಳ್ಳ ಭಾಗವಹಿಸಿ ವಿಜಯಿಯಾದಾಗ ಇಡೀ ವಿಶ್ವವೇ ಅವರತ್ತ ತಿರುಗಿತು. ಬರ್ಮಿಂಗ್ ಹ್ಯಾಮ್ಗೆ ಹೋದಾಗ ಬಸ್ನಿಂದ ಬಿದ್ದು ಮೂಳೆ ಮುರಿದರೂ ಅವರ ಉತ್ಸಾಹ ಮಾತ್ರ ತಗ್ಗಲಿಲ್ಲ. ಇದು ಇವರಿಗೆ ಹದಿನೇಳನೇ ಮೂಳೆ ಮುರಿತ ಆಗಿತ್ತು. ನೋಡಿ ಮಕ್ಕಳೇ, ಇಲ್ಲಿ ಈ ಯಶಸ್ಸು ಅಂದರೆ ಅವರಿಗೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅವರು ಎರಡು ಚಿನ್ನದ ಪದಕ ಮತ್ತು ಎರಡು ಬೆಳ್ಳಿಯ ಪದಕಗಳನ್ನು ಪಡೆದಾಗ ಅವರು ಸಾಧನೆಯ ಒಂದು ಹಾದಿಯಲ್ಲಿ ನಡೆ ನಡೆಯೋದಕ್ಕೆ ಒಂದು ಪ್ರೇರಣೆ ಆಗುತ್ತೆ. ಆಗ ಈ ಯಶಸ್ಸು ಕ್ರೀಡೆಗಳತ್ತ ಅವರ ಒಲವು, ಅಂದರೆ ಆಸಕ್ತಿ, ಅವ್ರಿಗೆ ಕ್ರೀಡೆಗಳ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ ಇಂಟ್ರೆಸ್ಟ್ ಬರೋದಕ್ಕೆ ಒಂದು ರೀಸನ್ ಆಯಿತು, ಕಾರಣ ಆಯಿತು. ಒಂದ್ಸರಿ ಒಮ್ಮೆ ಒಂದು ಬಾರಿ ಅಹಮದಾಬಾದ್ನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ, ಅಹಮದಾಬಾದ್ನಲ್ಲಿ ಒಂದು ಕ್ರೀಡಾಕೂಟ ನಡೆಯುತ್ತೆ. ಆಗ ಅಲ್ಲಿ ಗಾಲಿ ಕುರ್ಚಿ ಅಂದರೆ ವೀಲ್ ಚೇರ್ ಅಂತ ಹೇಳ್ತೀವಲ್ಲ, ಗಾಲಿ ಕುರ್ಚಿ ಓಟದ ಸ್ಪರ್ಧೆ ಇರುತ್ತೆ, ರನ್ನಿಂಗ್ ರೇಸ್ ಕಾಂಪಿಟೇಷನ್. ಆಗ ಅಲ್ಲಿ ಏನಪ್ಪಾ ಅಂದರೆ ಮಾಲತಿ ಹೊಳ್ಳರವರು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಸ್ಪರ್ಧಾರ್ಥಿಯಾಗಿ ಹೋಗಿರ್ತಾರೆ. ಆದರೆ ಒಂದು ದುರಂತ ಏನಪ್ಪಾ ಅಂದರೆ ಆ ಒಂದು ಸ್ಪರ್ಧೆಗೆ, ಗಾಲಿ ಕುರ್ಚಿ ಸ್ಪರ್ಧೆಗೆ ಯಾವುದೇ ಮಹಿಳಾ ಸ್ಪರ್ಧಾರ್ಥಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಸ್ಪರ್ಧೆಗೆ ಸ್ಪರ್ಧಾರ್ಥಿಯಾಗಿ ಬಂದಿರಲಿಲ್ಲ. ಆದ ಕಾರಣದಿಂದ ಮಾಲತಿ ಹೊಳ್ಳರವರನ್ನ ಪುರುಷ ಸ್ಪರ್ಧಾರ್ಥಿಗಳೊಂದಿಗೆ ಅಂದರೆ ಜೆಂಟ್ಸ್ ಒಟ್ಟಿಗೆ ಇವರು ಪಾರ್ಟಿಸಿಪೇಟ್ ಮಾಡಬೇಕಾದಂಥ ಸ್ಥಿತಿ ಪರಿಸ್ಥಿತಿ ಬರುತ್ತೆ. ಆಗ ನೋಡಿದ್ರೆ ಅಲ್ಲಿ ಬಂದಿದ್ದಂತಹ ಪುರುಷ ಸ್ಪರ್ಧಾರ್ಥಿಗಳು ಏನ್ ಎಲ್ಲ ಜೆಂಟ್ಸು ಆಗ್ಲೇ ಹೆಸರು ಮಾಡಿದ್ರು, ತುಂಬಾ ಒಂದು ಲೆವೆಲ್ಗೆ ರೀಚ್ ಆಗಿದ್ರು. ಅಷ್ಟೊಂದು ಉನ್ನತವಾದಂತಹ ಹೆಸರನ್ನು ಗಳಿಸಿದಂಥ ವ್ಯಕ್ತಿಗಳು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಅದ್ಭುತ ಏನಪ್ಪಾ ಅಂದ್ರೆ ಮಹಿಳಾ ಸ್ಪರ್ಧಾರ್ಥಿಗಳು ಇರದೇ ಇರತಕ್ಕಂಥ ಕಾರಣದಿಂದಾಗಿ ಅಲ್ಲಿ ಅಹಮದಾಬಾದಿನಲ್ಲಿ ನಡೆದ ಕ್ರೀಡಾಕೂಟ ಗಾಲಿ ಕುರ್ಚಿ ಓಟದ ಸ್ಪರ್ಧೆಯಲ್ಲಿ ಮಾಲತಿ ಹೊಳ್ಳರವರು ಪುರುಷ ಸ್ಪರ್ಧಾರ್ಥಿಗಳೊಟ್ಟಿಗೆನೆ ಇವರು ಭಾಗವಹಿಸಿ ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಭಾಗವಹಿಸಿದಾಗ ಅದ್ಭುತ ಏನಪ್ಪಾ ಅಂದ್ರೆ ಆ ಒಂದು ಪುರುಷ ಸ್ಪರ್ಧಾರ್ಥಿಗಳನ್ನ ಹಿಂದಿಕ್ಕಿ ಈ ಮ ಮಹಿಳೆ ಮಾಲತಿ ಹೊಳ್ಳನೇನೆ ಆ ಒಂದು ಸ್ಪರ್ಧೆಯಲ್ಲಿ ಗೆದ್ರು, ಅಂದ್ರೆ ವಿನ್ ಆದ್ರು. ಇದರಲ್ಲಿ ಒಬ್ಬ ಮಹಿಳೆ ಆಗ್ಲೇ ಹೆಸರು ಮಾಡಿರ್ತಕ್ಕಂತಹ ಪುರುಷರನ್ನ ಹಿಮ್ಮೆಟ್ಟಿಸಿ ಅಂದ್ರೆ ಹಿಂದಿಕ್ಕಿ ಬಹುಮಾನವನ್ನ ಪಡೆದಾಗ ಅಥವಾ ಗೆದ್ದಾಗ, ಗೆಲುವನ್ನ ಸಾಧನೆ ಮಾಡಿದಾಗ ಪ್ರತಿಯೊಬ್ರು ಇವರಿಗೆ ಅಭಿನಂದನೆಯನ್ನ ಕಂಗ್ರಾಜುಲ್ ಕಂಗ್ರಾಟ್ಸ್ ಅನ್ನ ಹೇಳಿದಾಗ ಎಲ್ಲರಿಗೂ ಇವರಿಗೆ ಅಭಿಮಾನಿಗಳ ಸುರಿಮಳೆ ಅಂತಾನೆ ಹೇಳ್ಬೋದು. ಆ ರೀತಿ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ. ಅದಲ್ಲದೇನೆ ಇವು ಮಾಲತಿ ಹೊಳ್ಳರವರು Korea, Denmark, Beijing, Bangkok, Belgium, Birmingham, ಮ್ಯಾಂಚೆಸ್ಟರ್ಗಳಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಕ್ರೀಡಾ ಕ್ರೀಡಾಕೂಟಗಳಲ್ಲಿ ಇವರು ಭಾಗವಹಿಸ್ತಾರೆ. ನಂತರ ಏಷ್ಯಾಡ್ ಕ್ರೀಡಾಕೂಟಗಳಲ್ಲಿ ಗಾಲಿ ಕುರ್ಚಿ ಓಟ, ಗಾಲಿ ಕುರ್ಚಿ ಓಟ, ಗುಂಡು ಎಸೆತ, ತಟ್ಟೆ ಎಸೆತ, ಈಟಿ ಎಸೆತ ಸ್ಪರ್ಧೆಗಳಲ್ಲಿ ಮಾಲತಿ ಹೊಳ್ಳ ಭಾಗವಹಿಸಿ ವಿಜಯಿಯಾದಾಗ ಇಡೀ ವಿಶ್ವವೇ ಅವರತ್ತ ತಿರುಗಿತು. ಬರೀ ಅಹಮದಾಬಾದ್ನಲ್ಲಿ ಪುರುಷ ಸ್ಪರ್ಧಾರ್ಥಿಗಳೊಟ್ಟಿಗೆನೇ ಇಟ್ಬಿಟ್ಟು ಅವರು ಗೆಲುವನ್ನು ಸಾಧಿಸಿದಷ್ಟೇ ಅಲ್ಲ, ಅದ್ರ ಬಿಟ್ಟು ಮತ್ತೆ ಕೊರಿಯಾದಲ್ಲಿ, ಮತ್ತೆ ಡೆನ್ಮಾರ್ಕಲ್ಲಿ, ಬೀಜಿಂಗಲ್ಲಿ, ಬ್ಯಾಂಕಾಕು, ಬೆಲ್ಜಿಯಮ್ಮು, ಬರ್ಮಿಂಗ್ಹ್ಯಾಮು, ಮ್ಯಾಂಚೆಸ್ಟರು ಹೀಗೆ ಅನೇಕ ಸ್ಥಳಗಳಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಮತ್ತು ಏಷ್ಯಾಡ್ ಕ್ರೀಡಾಕೂಟಗಳಲ್ಲಿ ಗಾಲಿ ಕುರ್ಚಿ, ಗುಂಡು ಎಸೆತ, ತಟ್ಟೆ ಎಸೆತ, ಈಟಿ ಎಸೆತ ಈ ರೀತಿ ಹಲವಾರು ಸ್ಪರ್ಧೆಗಳಲ್ಲಿ ಸ್ಪರ್ಧಿಸಿ ಮಾಲತಿ ಹೊಳ್ಳರವರು ವಿಜಯವನ್ನು ಗಳಿಸಿದಾಗ, ವಿಜಯಶಾಲಿಯಾದಾಗ, ಜಯಶಾಲಿಯಾದಾಗ ಇಡೀ ವಿಶ್ವವೇ, ಇಡೀ ವರ್ಲ್ಡ್ ಅಂತಕ್ಕಂಥದ್ದು ಅವರತ್ತ ನೋಡಿ ಆ ಮಹಿಳೆಯನ್ನ ಕೊಂಡಾಡಿ ಮತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ ಸಲ್ಲಿಸ್ತು. ನಂತರ ಬರ್ಮಿಂಗ್ ಹ್ಯಾಮ್ಗೆ ಹೀಗೆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸೋದಕ್ಕೆ ಅಂತ ಹೇಳ್ಬಿಟ್ಟು ಮಾಲತಿ ಹೊಳ್ಳರವರು ಬರ್ಮಿಂಗ್ ಹ್ಯಾಮ್ಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಸ್ಸಿನಿಂದ ಇವರು ಬಿದ್ದು ಬಿಡ್ತಾರೆ. ಬಿದ್ದುಬಿಟ್ಟು ಮೂಳೆ ಅಂತಕ್ಕಂಥವ್ರು ಮುರಿದೋಗುತ್ತೆ. ಆದ್ರೂ ಸಹ ಅವರಲ್ಲಿರ್ತಕ್ಕಂತಹ ಉತ್ಸಾಹ, ಹುಮ್ಮಸ್ಸು ಅಂತಕ್ಕಂಥದ್ದು ಮಾತ್ರ ಇವ್ರಿಗೆ ಕುಗ್ಗಿರ್ಲಿಲ್ಲ. ಇದು ಎಷ್ಟನೇ ಮೂಳೆ ಮುರಿತ ಆಗಿತ್ತಪ್ಪ ಅಂದ್ರೆ ಹದಿನೇಳನೇ ಮೂಲ ಮೂಳೆ ಮುರಿತ ಆಗಿತ್ತು. ಸೆವೆಂಟೀನ್ತ್, ಹದಿನೇಳನೇ ಮೂಳೆ ಮುರಿತ ಆಗಿತ್ತು. ತರ್ಟಿ ಟೂ ಅಂದ್ರೆ ಮೂವತ್ತೆರಡು ಶಸ್ತ್ರಚಿಕಿತ್ಸೆ ಆಗಿದ್ವು, ಹದಿನೇಳನೇ ಬಾರಿ ಮೂಳೆ ಮುರಿದಿತ್ತು. ಇಷ್ಟೆಲ್ಲ ಒಂದು ಅವರ ಜೀವನದಲ್ಲಿ ಆದಂತಹ ನೋವನ್ನ ಹಿಮ್ಮೆಟ್ಟಿಸಿ ಇಷ್ಟೆಲ್ಲ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟಗಳಲ್ಲಿ ಅನೇಕ ಸ್ಥಳಗಳಲ್ಲಿ ಗುಂಡು ಎಸೆತ, ಗಾಲಿ ಕುರ್ಚಿ ಓಟ, ತಟ್ಟೆ ಎಸೆತ, ಬರ್ಚಿ ಎಸೆತ ಹೀಗೆ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಗೆಲುವನ್ನು ಸಾಧಿಸಿದಂತಹ ಒಂದು ಮಹಿಳೆ, ತನ್ನ ಜೀವನದ ಯಶಸ್ಸನ್ನ ಕಂಡಂತಹ ಮಾಲತಿ ಹೊಳ್ಳರವರು ನಮ್ಮ ನಿಮ್ಮೆಲ್ಲರ ಬದುಕಿಗೆ ಒಂದು ದಾರಿದೀಪವಾಗಿ, ಸಾಧನೆಗೆ ಒಂದು ಪ್ರೇರಣೆ ಶಕ್ತಿ ಈ ಮಹಿಳೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ ಮಕ್ಕಳೇ. ಇನ್ನೂ ಅದ್ಭುತವಾದಂತಹ ಸಾಧನೆಯ ಬಗ್ಗೆ ಈ ಮಾಲತಿ ಹೊಳ್ಳರ ವ್ಯಕ್ತಿಯ ಚಿತ್ರಣವನ್ನ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮಕ್ಕಳೇ, ನಾವೀಗ ಸಾರಾಂಶದ ಬಗ್ಗೆ ತಿಳಿಯೋಣ. ಅಂದ್ರೆ ಎಲ್ಲಾ ಬಾಗಿಲುಗಳು ಮುಚ್ಚಿದರೂ ಎಲ್ಲೋ ಒಂದು ಸಣ್ಣ ಕಿಂಡಿಯಿಂದ ಬೆಳಕು ಅಂತಕ್ಕಂಥದ್ದು ಹರಿದು ಬರುತ್ತೆ ಅಂತಕ್ಕಂಥದ್ದು ಮಾಲತಿ ಹೊಳ್ಳರ ಬದುಕಿನ ಸತ್ಯದ ಸಂಗತಿ. ಪೋಲಿಯೋ ಎಂಬ ಭಯಂಕರವಾದಂತಹ ವ್ಯಾಧಿಗೆ ತುತ್ತಾದಾಗಿ ಕಾಲುಗಳು ಶಕ್ತಿಹೀನವಾದರೂ ಕ್ರೀಡಾಲೋಕದಲ್ಲಿ ವಿಶ್ವವೇ ಬೆರಗಾಗುವಂತಹ ಸಾಧನೆಯನ್ನು ಮಾಡಿದವರು ಮಾಲತಿ ಹೊಳ್ಳ. ವಿಧಿ ನೀಡಿದ ಅಂಗವಿಕಲತೆಯನ್ನ ಈ ಸಾಧಕಿಯ ಪಾಲಿಗೆ ವರವಾಯಿತು. ಅಂದ್ರೆ ಅಂಗವಿಕಲತೆ ಅಂತಕ್ಕಂಥದ್ದು ಆ ಒಂದು ಸಾಧನೆ ಮಾಡ್ತಕ್ಕ ಮಾಡೋದಕ್ಕೆ ಮಾಲತಿ ಹೊಳ್ಳರವರಿಗೆ ವರವಾಗಿ, ಗಿಫ್ಟ್ ಆಗಿ ಪರಿಣಮಿಸ್ತು ಅಂತ ಹೇಳ್ಬೋದು. ಮಾಲತಿ ಹೊಳ್ಳರ ತಂದೆ ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಹೋಟೆಲ್ ವೃತ್ತಿಗಾಗಿ ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯ ಮಣ್ಣೂರು ಗ್ರಾಮದಿಂದ ಬೆಂಗಳೂರಿಗೆ ಬರ್ತಾರೆ. ಇವರ ನಾಲ್ಕನೆಯ ಮಗುವಾಗಿ ಜುಲೈ ಆರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮಾಲತಿ ಹೊಳ್ಳರವರು ಜನಿಸ್ತಾರೆ. ದುರದೃಷ್ಟವಶಾತ್ ಒಂದು ವರ್ಷದ ಮಗು ಮಾಲತಿಯವರಿಗೆ ಪೋಲಿಯೋ ಕಾಯಿಲೆ ಅಂತಕ್ಕಂಥದ್ದು ಬರುತ್ತೆ. ನಂತರ ಇವರು ಬೆಂಗಳೂರಿಗೆ ಬಂದಾಗ ನಂತರ ದುರದೃಷ್ಟವಶಾತ್ ಒಂದು ವರ್ಷದ ಮಗು ಮಾಲತಿ ಹೊಳ್ಳರವರಿಗೆ ಪೋಲಿಯೋ ಆಗಿದ್ರಿಂದ ಮಗುವನ್ನ ಚೆನ್ನೈನಲ್ಲಿ ಇರ್ತಕ್ಕಂಥ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ಗೆ ಅಂದ್ರೆ ಚಿಕಿತ್ಸೆಗೋಸ್ಕರ ಸೇರಿಸ್ತಾರೆ. ಇವರ ಒಂದು ಬಾಲ್ಯ ಅಂತಕ್ಕಂಥದ್ದು ಬಹುಪಾಲು ಈ ಒಂದು ಚೆನ್ನೈನಲ್ಲಿರ್ತಕ್ಕಂಥ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ನಲ್ಲೇನೆ ಕಳೆಯುತ್ತೆ. ಈ ಒಂದು ಕಾಯಿಲೆಯ ಸ್ವರೂಪ ಹೇಗಿರುತ್ತೆ ಅಂದ್ರೆ ದೇಹದ ನರಗಳೆಲ್ಲ ಚೆಂಡಿನಂತೆ ಒಂದುಗೂಡೋದು ಇವರ ಕಾಯಿಲೆಯ ಸ್ವರೂಪ ಆಗಿರುತ್ತೆ. ಇದನ್ನು ತಪ್ಪಿಸೋದಕ್ಕೋಸ್ಕರ ಪ್ರತಿ ಆರು ತಿಂಗಳಿಗೊಮ್ಮೆ ಇಂತಹ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿಸೋದಕ್ಕೆ ಪ್ರತಿ ಆರು ತಿಂಗಳಿಗೊಮ್ಮೆ ಕರ್ಕೊಂಡೋಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಬೇಕಾಗುತ್ತೆ. ಈ ತ ಇದೇ ರೀತಿ ಮೂವತ್ತೆರಡು ಶಸ್ತ್ರಚಿಕಿತ್ಸೆಗಳನ್ನ ಅವರು ಎದುರಿಸ್ತಾರೆ. ಆದಾಗ್ಯೂ ಕೂಡ ಪ್ರತಿ ಪರೀಕ್ಷೆಯಲ್ಲೂ ಮಾಲತಿ ಹೊಳ್ಳರವರ ತರಗತಿಗೆ ಪ್ರಪ್ರಥಮಳಾಗಿರ್ತಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಂಗಳೂರಿಗೆ ಹಿಂತಿರುಗಿ ವಾಪಸ್ ಬಂದಾಗ ಮಹಾರಾಣಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾರೆ. ತಂದೆಯ ಪ್ರೋತ್ಸಾಹದ ನುಡಿಗಳು ಇವರಿಗೆ ಪ್ರೇರಣೆಯನ್ನ ನೀಡ್ತವೆ. ಮಾಲತಿ ಮಾಲತಿಗೆ ತಂದೆಯ ಒಂದು ಪ್ರೇರಣೆಯ ಮಾತುಗಳು ಪ್ರೇರಣೆಯನ್ನ ನೀಡ್ತವೆ. ಹಾಗೆ ಅದೇ ವರ್ಷ ರಾಷ್ಟ್ರೀಯ ಅಂಗವಿಕಲರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಚಿನ್ನದ ಪದಕ, ಎರಡು ಬೆಳ್ಳಿಯ ಪದಕಗಳನ್ನ ಗಳಿಸಿದಂತ ಮಾಲತಿ ಹೊಳ್ಳ ಸಾಧನೆಯ ಹಾದಿಯಲ್ಲಿ ಬೆಳೆಯೋದಕ್ಕೆ ಇವರು ಮುಂದುವರಿತಾರೆ. ಈ ಯಶಸ್ಸು ಕ್ರೀಡೆಗಳು ಅವರ ಬಗ್ಗೆ ಅಂದ್ರೆ ಕ್ರೀಡೆಗಳ ಬಗ್ಗೆ ಅವರಿಗೆ ಒಲವು ಮೂಡೋದಕ್ಕೆ, ಆಸಕ್ತಿ ಮೂಡೋದಕ್ಕೆ ಅನುಕೂಲ ಆಗುತ್ತೆ. ನಂತರ ಒಮ್ಮೆ ಅಹಮದಾಬಾದಿನಲ್ಲಿ ನಡೆದಂತಹ ಕ್ರೀಡಾಕೂಟದಲ್ಲಿ ಗಾಲಿ ಕುರ್ಚಿಯ ಓಟದ ಸ್ಪರ್ಧೆಗೆ ಬೇರೆ ಮಹಿಳಾ ಸ್ಪರ್ಧಾರ್ಥಿಗಳು ಬರದೇ ಇರತಕ್ಕಂಥ ಕಾರಣದಿಂದಾಗಿ ಅವರು ಮಾಲತಿ ಹೊಳ್ಳರವರು ಪುರುಷ ಸ್ಪರ್ಧಾರ್ಥಿಗಳೊಂದಿಗೆ ಸ್ಪರ್ಧಿಸಬೇಕಾದಂಥ ಸನ್ನಿವೇಶ ಬರುತ್ತೆ. ಅವರೆಲ್ಲ ಆಗ್ಲೇ ಹೆಸರು ಮಾಡಿದಂಥವರಾಗಿರ್ತಾರೆ. ಅದ್ಭುತ ಎಂದ್ರೆ ಆ ಮಹಿ ಪುರುಷ ಸ್ಪರ್ಧಾರ್ಥಿಗಳೊಟ್ಟಿಗೆ ಭಾಗವಹಿಸಿ ಅಲ್ಲಿ ಇವರೇ ಗೆಲುವನ್ನ ಸಾಧಿಸಿದ್ದು ಅಲ್ಲಿ ವಿಶೇಷ ಆಗುತ್ತೆ. ಒಬ್ಬ ಮಹಿಳೆ ಪುರುಷರನ್ನ ಹಿಮ್ಮೆಟ್ಟಿಸಿ ಹಿಂದಿಕ್ಕಿ ಆದ್ರೂ ಹೆಸರನ್ನ ಮಾಡಿರ್ತಕ್ಕಂಥ ಪುರುಷರನ್ನ ಹಿಂದಿಕ್ಕಿ ಇವರು ಬಹುಮಾನವನ್ನ ಪಡೆದಾಗ ಅಭಿನಂದನೆಗಳ ಸುರಿಮಳೆ ಅಂತಕ್ಕಂಥದ್ದೇ ಆಗುತ್ತೆ. ಅದಷ್ಟೇ ಅಲ್ಲದೆ Korea, Denmark, Beijing, Bangkok, Belgium, ಬರ್ ಬರ್ಮಿಂಗ್ಹ್ಯಾಮ್, ಮ್ಯಾಂಚೆಸ್ಟರ್ಗಳಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ, ಏಷ್ಯಾಡ್ ಕ್ರೀಡಾಕೂಟಗಳಲ್ಲಿ ಗಾಲಿ ಕುರ್ಚಿ ಸ್ಪರ್ಧೆ, ಮತ್ತೆ ತಟ್ಟೆ ಎಸೆತ, ಗುಂಡು ಎಸೆತ, ಬರ್ಚಿ ಎಸೆತ, ಈಟಿ ಎಸೆತ, ಹೀಗೆ ಎಷ್ಟೊಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜಯಿಯಾದಾಗ ಇಡೀ ವಿಶ್ವಕ್ಕೆ ವಿಶ್ವವೇ ಮಾಲತಿ ಹೊಳ್ಳರತ್ತ ತಿರುಗಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಬರ್ಮಿಂಗ್ಹ್ಯಾಮ್ಗೆ ಹೋದಾಗ ಬಸ್ಸಿನಿಂದ ಇಳಿತಕ್ಕಂಥ ಸಂದರ್ಭದಲ್ಲಿ ಬಿದ್ದು ಮೂಳೆ ಮುರಿಯುತ್ತೆ. ಅವರು ಸತತವಾಗಿ ಇದು ಅವರ ಅಂದರೆ ಮಾಲತಿ ಹೊಳ್ಳರವರಿಗೆ ಹದಿನೇಳನೇ ಮೂಳೆ ಮುರಿತ ಆಗಿರುತ್ತೆ. ನೀವು ಊಹೆ ಮಾಡ್ಕೊಳ್ಳಿ, ಇಷ್ಟೆಲ್ಲ ದೇಹದಲ್ಲಿ ಅಂಗವಿಕಲತೆ ಅಂತಕ್ಕಂಥದ್ದು ಮತ್ತೆ ಶಸ್ತ್ರಚಿಕಿತ್ಸೆಗಳಿದ್ದಾಗ ಮೂಳೆ ಮುರಿತಗಳಿದ್ದು ಅವರಿಗೆ ಆತ್ಮಸ್ಥೈರ್ಯದಿಂದ ತಮ್ಮ ಬದುಕಿನ ಯಶಸ್ಸನ್ನ, ತಾವು ಒಂದು ಏನಾದರೂ ಜೀವನದಲ್ಲಿ ಅಚೀವ್ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಅಂತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರ ಜೀವನಕ್ಕೆ ಪ್ರೇರಣೆಯನ್ನ ನೀಡುವಂಥ ಶಕ್ತಿ ಆಗುತ್ತೆ ಅಂತ ಹೇಳ್ಬೋದು. ಪದಗಳ ಅರ್ಥ. ಮೊದಲನೇದಾಗಿ ವೃತ್ತಿ ಅಂದ್ರೆ ಉದ್ಯೋಗ, ಯಶಸ್ಸು ಗೆಲುವು, ವ್ಯಾಧಿ ರೋಗ ಅಥವಾ ಕಾಯಿಲೆ ಅಂತ ಹೇಳ್ಬೋದು. ಸ್ಫೂರ್ತಿ ಅಂದ್ರೆ ಪ್ರೇರಣೆ, ಇನ್ಸ್ಪಿರೇಷನ್, ಸ್ವಾವಲಂಬನೆ ಇನ್ನೊಬ್ಬರನ್ನ ಆಶ್ರಯಿಸದಿರುವುದು ಅಂದ್ರೆ ಸ್ವಾಭಿಮಾನ, ಆತ್ಮಗೌರವ, ಸಿದ್ಧಾಂತ ನಿರ್ಧರಿಸಲ್ಪಟ್ಟ ತತ್ವ. ಇಷ್ಟು ಪದಗಳ ಅರ್ಥ. ಮಕ್ಕಳೇ, ವಿಡಿಯೋವನ್ನ ವಾಚ್ ಮಾಡಿ ಅರ್ಥೈಸ್ಕೊಳ್ಳಿ, ಹಾಗೆ ಕೊಟ್ಟಿರ್ತಕ್ಕಂಥ ಪದಗಳ ಅರ್ಥವನ್ನ ಬರೆದು ಅಭ್ಯಾಸ ಮಾಡಿ ಅಂತ ಹೇಳುತ್ತಾ ಕೆಳಗೆ ಕೊಟ್ಟಿರ್ತಕ್ಕಂಥ ಅಭ್ಯಾಸ ಪತ್ರಿಕೆಯನ್ನ ಕೇಳಲಾದಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಪ್ರಯತ್ನವನ್ನ ಮಾಡಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.